ಟಾಪರ್ ವಿದ್ಯಾರ್ಥಿಯನ್ನ ದತ್ತು ಪಡೆದು ಶಿಕ್ಷಣ ಕೊಡಿಸುವ ಜವಾಬ್ದಾರಿ ನನ್ನದು ಎಂದು ಶಾಸಕ ಎಸ್ಎಂ ನಾರಾಯಣಸ್ವಾಮಿ ಭರವಸೆ ನೀಡಿದ್ದಾರೆ. ಬಂಗಾರಪೇಟೆ ತಾಲೂಕಿನ ಕಾಮಸಮುದ್ರಂ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ನವೀಕೃತ ಶಾಲಾ ಕಟ್ಟಡವನ್ನ ಉದ್ಘಾಟಿಸಿ ಮಾತನಾಡಿದ ಶಾಸಕರು, ಖಾಸಗಿ ಶಾಲೆಗಳಿಗೆ ಸೆಡ್ಡು ಹೊಡೆದು ನಾನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ ಎಂದರೆ ಇಲ್ಲಿನ ಬೋಧನೆ ಮಟ್ಟ ಪ್ರಶಂಸೆ ಮಾಡಬೇಕು ಅಂತ ಶಿಕ್ಷಕರನ್ನ ಗುಣಗಾನ ಮಾಡಿದ್ರು. ನೂರು ವರ್ಷಗಳ ಹಳೆಯದಾದ ಈ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳು ಸಮಾಜದ ನಾನಾ ಸ್ತರಗಳಲ್ಲಿ ಗುರುತಿಸಿಕೊಂಡು ಸಾಧನೆ ಮಾಡಿದ್ದಾರೆ. ಅದೇ ಹಾದಿಯಲ್ಲಿ ಒಳ್ಳೆಯ ವಿದ್ಯಾಭ್ಯಾಸ ಮಾಡಬೇಕು ಅಂತ ವಿದ್ಯಾರ್ಥಿಗಳಲ್ಲಿ ಸಲಹೆ ನೀಡಿದ್ರು. ಈ ಶಾಲೆಯ ಅಭಿವೃದ್ಧಿಗೆ ಶಾಸಕರ ನಿಧಿಯಿಂದ ಹತ್ತು ಲಕ್ಷ ರೂಪಾಯಿ ನೀಡುವುದಾಗಿ ಘೋಷಣೆ ಮಾಡಿದ ಶಾಸಕರು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅಭಿವೃದ್ಧಿ ಮಾಡುವುದಾಗಿ ಭರವಸೆ ನೀಡಿದ್ರು. ರಾಜ್ಯದಲ್ಲಿ ಮುಖ್ಯಮಂತ್ರಿ SIDDARAMAIAYA ರವರು, ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪರವರು ಶಿಕ್ಷಣಕ್ಕೆ ವಿಶೇಷ ಒತ್ತು ನೀಡಿದ್ದು, ಬಿಸಿಯೂಟ, ಉಚಿತ ಸಮವಸ್ತ್ರ, ನುರಿತ ಬೋಧಕರು ಸೇರಿದಂತೆ ಹತ್ತು ಹಲವು ಸೌಲಭ್ಯಗಳನ್ನ ಸರ್ಕಾರಿ ಶಾಲೆಗಳಿಗೆ ನೀಡಿದ್ದು, ಎಲ್ಲಾ ಸೌಲಭ್ಯಗಳನ್ನ ಸದ್ಬಳಕೆ ಮಾಡಿಕೊಳ್ಳುವಂತೆ ಕರೆ ನೀಡಿದ್ರು. ಇದಕ್ಕೂ ಮುನ್ನ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಗುರುಮೂರ್ತಿರವರು, ಈ ಶಾಲೆ ಆರಂಭವಾಗಿದ್ದು ಸಾವಿರದ ಒಂಬೈನೂರ ಐದರಲ್ಲಿ. ಶಾಲೆಯಲ್ಲಿ ನಾನೂರ ಮೂವತ್ತು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ಉತ್ತಮ ಶಿಕ್ಷಕರು ಒಳಗೊಂಡಂತೆ ಕಂಪ್ಯೂಟರ್ ಹಾಗೂ ಎಲ್ಲಾ ಸೌಲಭ್ಯಗಳು ಲಭ್ಯವಿದೆ. ಶಾಲೆಯ ಉನ್ನತಿಗೆ ಶಾಸಕರು ಮತ್ತಷ್ಟು ನೆರವು ನೀಡಬೇಕು ಅಂತ ಮನವಿ ಮಾಡಿದ್ರು. ಇನ್ನು ಶಾಲಾ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಆಕರ್ಷಣೀಯವಾಗಿತ್ತು. ವರದಿ Ilyas Pasha, A B News Kannada, Bangarapete.
ನೀವೆಲ್ಲ ಇಲ್ಲಿ ಎಂಟು ಒಂಬತ್ತು ಮುಗಿಸಿದ ಮೇಲೆ ಎಸ್ ಎಲ್ ಸಿಗೆ ಒಳ್ಳೆ ಸ್ಕೂಲ್ ಕಟ್ಟಿದ್ದೀವಿ, ಆಮೇಲೆ ಪಿ ಯು ಸಿ ಕೂಡ ಒಳ್ಳೆ ಸ್ಕೂಲ್ ಕಟ್ಟಿದ್ದೀವಿ. ನೀವು ಕಾಲೇಜ್ ಹೋದಾಗ ಕೂಡ ಕೆ ಸಿ ರೆಡ್ಡಿ ಕಾಲೇಜ್ ಕಟ್ಟಿದ್ದೀನಿ. ಅಲ್ಲಿ ಸಾವಿರದ ಎಂಟುನೂರು ಮಕ್ಕಳಿದ್ದಾರೆ ಇವತ್ತು ಮಕ್ಕಳ. ಯಾಕೆ ಹೇಳ್ತೀನಿ ಅಂದ್ರೆ ವಿದ್ಯೆ. ಅದಕ್ಕೆ ಮಕ್ಕಳ ಅಂಬೇಡ್ಕರ್ ಗೊತ್ತಲ್ಲ, ಅಂಬೇಡ್ಕರ್ ಯಾರು ಹೇಳಿ? ಅಂಬೇಡ್ಕರ್ ಏನ್ ಮಾಡಿದ್ರು? ಅಂಬೇಡ್ಕರ್ ಸಂವಿಧಾನವನ್ನು ಬರೆದ್ರು. ಆ ಸಂವಿಧಾನ ಬರೀದೇ ಇದ್ರೆ ನಿಮ್ಗೆ ಯಾರಿಗೂ ಎಜುಕೇಶನ್ ಇಲ್ಲ, ಸ್ಕೂಲು ಇಲ್ಲ, ಮನೇಲಿ ಕಸ ಬಾಸ್ಕೊಂಡು ಅಮ್ಮ ಕೋಲಗಳು ಬೀರು ಹೊಡೆಸ್ಕೊಂಡು ಇರ್ತಾ ಇದ್ರಲ್ಲ ಮಕ್ಕಳ. ಇವತ್ತೆಲ್ಲ ನೀವೆಲ್ಲ ಸ್ಕೂಲಲ್ಲಿ ಖುಷಿಯಾಗಿ ಓದ್ತಾ ಇದ್ದೀರಿ ಅಂದ್ರೆ ಇದಕ್ಕೆ ಅಂಬೇಡ್ಕರ್ ಬರ್ತಕ್ಕಂಥ ಸಂವಿಧಾನ. ಏನ್ ಮಕ್ಕಳ, ಹೌದಾ ಅಲ್ಲ? ಅವ್ರು ಹೇಳಿದ್ರು ಶಿಕ್ಷಣ, ಸಂಘಟನೆ, ಹೋರಾಟ. ಯಾವ ಮನುಷ್ಯನಿಗೆ ವಿದ್ಯೆ ಇರುತ್ತೋ ಆ ವಿದ್ಯೆಯನ್ನ ಕಲಿ ಕತ್ತುಕೊಳ್ಳಾಗೋದಿಲ್ಲ ಅಲ್ವಾ? ನೀವು ಚೆನ್ನಾಗಿ ಫಸ್ಟ್ ಆಗಿ ಬಂದಿರ್ತೀರಿ, ನಿಮ್ ಪಕ್ಕದವರು ಕದಿಯಕ್ಕಾಗಲ್ಲ, ಆಗತ್ತ ಮಕ್ಕಳ? ಅದಕ್ಕೆ ಪೆನ್ನಿದ್ರೆ, ದುಡ್ಡಿದ್ರೆ, ಆ ಚಾಕೆಟ್ ಇದ್ರೆ ಮೆಚ್ಚ ಆದರೆ ನೀವು ವಿದ್ಯೆ ಕಲ್ತ್ರೆ ವಿದ್ಯೆಯನ್ನು ಯಾರು ಕಲೀಲಿಕ್ಕಾಗೋದಿಲ್ಲ. ಇತ್ತೀಚೆಗೆ ಹೆಣ್ಮಕ್ಳು ಬಹಳ ಚೆನ್ನಾಗಿ ವಿದ್ಯೆ ಕಲಿತಾ ಇದ್ದಾರೆ ಅಲ್ಲ? ಅದಕ್ಕೆ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಬೇರೆ ಹೋಗ್ಬೇಡ್ರ, ಗಂಡಸರು ಸ್ಟ್ರಾಂಗ್ ಇದ್ದಾರೆ, ಆದ್ರೆ ಓದಕ್ ಹೋದಲ್ಲ ಏನ್ ಮಾಡೋದು ಅಲ್ವಾ ಮಕ್ಕಳ?